ನಮಗೆ ಏನೇ ಕೆಲಸ ಮಾಡಿದ್ರು ಕೂಡ ಮೈಂಡ್, ಯಾವುದೇ ಒಂದು ವರ್ಕ್ ಮಾಡಿದ್ರು ಮೈಂಡ್ ಭಾಳ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ನಾವು ಕುತ್ಕೊಳ್ತಕ್ಕಂಥ chair has been created by mind. ನಾವು ನಾನು ಮಾತಾಡ್ತಾ ಇರ್ತಕ್ಕಂಥ ಒಂದು, ನೀವು ಇಟ್ಟಿರ್ತಕ್ಕಂಥ ಒಂದು ಟಿ ವಿ ಟಿ ವಿ ನೋಡ್ತಾ ಇದ್ರಿ ಈಗ, ಟಿ ವಿನೂ ಒಂದು ಬಂದಿರತಕ್ಕಂಥದ್ದು ಮೈಂಡಿಂದನೇ. ಪ್ರತಿಯೊಂದು ಒಂದು ವಾಚ್ ಟೈಮ್ ನೋಡ್ತಾ ಇದ್ರೆ ಆ ಟೈಮ್ ಬಂದಿರತಕ್ಕಂಥದ್ದು, ವಾಚ್ ನೋಡ್ತಕ್ಕಂಥದ್ದು ಎಲ್ಲ ನೀವು ಆ ತಯಾರಾಗಿರ್ತಕ್ಕಂಥದ್ದು ಎಲ್ಲನೂ ಮೈಂಡಿಂದನೇ ಬಂದಿರತಕ್ಕಂಥದ್ದು. ಸೊ ಮೋಸ್ಟ್ ಪವರ್ಫುಲ್ ಆಗಿರ್ತಕ್ಕಂಥದ್ದು ಫಸ್ಟ್ ಗ್ರಹ ಇರ್ತಕ್ಕಂಥದ್ದು ಮೈಂಡ್. ಸೊ ಅನಾದಿ ಕಾಲದಿಂದನೂ ನಮ್ಮ ಋಷಿಗಳು ಏನು ಮಾಡಿದ್ರು, ಚಂದ್ರನಿಗೆ ಬಲ ಹೆಚ್ಚು ಕೊಟ್ಟರು. ಯಾಕಂದ್ರೆ mind is the driver of all activity, mind is the driver of all activity. ಅದಕ್ಕೆ ಈ ಶಾಂತಗೊಳ್ಳದ್ರೆ ಮನಸ್ಸು ಕರ್ಮ ಇದ್ದಂಗೆ ನಡೆಯುತ್ತೆ ಅಂತ ಹೇಳಿ ಮಂತ್ರಗಳನ್ನ ತಗೊಂಬಂದು ಇಟ್ರಲ್ಲಿ. ನಮ್ಮ ಮೈಂಡ್ ಕಾನ್ಸಂಟ್ರೇಷನ್ ಆಗಿ ಈಕ್ವಿಲಿಬ್ರಿಯಂ ಬರ್ತಕ್ಕಂಥದ್ದು ಬರ್ತಕ್ಕಂಥದ್ದು ಆದಾಗ ಅದು ನಮಗೆ ವಿಶೇಷವಾಗಿ ಲಾಭವನ್ನು ಕೊಡುತ್ತೆ. ಅದಕ್ಕೆ ಸೈಲೆನ್ಸ್ is piece ಅಂತ ಹೇಳ್ತಾರೆ. ಆ silence is peace is nothing but silence ಅಂದ್ರೆ ಮೌನ, ಮೌನವ್ರತ. ಮೌನವ್ರತ ಆದಾಗ ಮೈಂಡ್ ಓಡೋದಿಲ್ಲ. ಮೈಂಡ್ ಓಡದೇ ಇದ್ದಾಗ ನಮಗೆ ಕರೆಕ್ಟ್ ಆಗಿರ್ತಕ್ಕಂಥ ಜಡ್ಜ್ಮೆಂಟ್ ಬರ್ತಕ್ಕಂಥದ್ದು. ಮೈಂಡ್ ಓಡದೇ ಇದ್ದಂಥ ನೆಗೆಟಿವ್ ಅರ್ಥ ಅಲ್ಲ, ಮೈಂಡ್ನ ನಾವು ಒಂದು ಕಂಟ್ರೋಲ್ ತಂದಾಗ definitely it will have a good path. So ಈ ಮೈಂಡ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅಂದ್ರೆ ಮೊದಲು ಬರ್ತಕ್ಕಂಥದ್ದು ಪರ್ಲ್, ಮುತ್ತು. ಮುತ್ತನ್ನು ನಾವು ಧರಿಸ್ಕೋಬೇಕು. ಸಾಕಷ್ಟು ಜನ ಕಾಂಬಿನೇಷನ್ ನೋಡಿಕೊಂಡು ಮುತ್ತನ್ನು ಧರಿಸ್ಕೋಬೇಕು. ಸುಮ್ಮನೆ ಮುತ್ತು ಹಾಕೊಂಡಿದ ತಕ್ಷಣ ನಮಗೆ ಚೆನ್ನಾಗಾಗತ್ತೆ, ಅದಾಗತ್ತೆ, ಇದಾಗತ್ತೆ ಅನ್ನೋದಕ್ಕಿಂತ ಆ ಚಂದ್ರನಲ್ಲಿರ್ತಕ್ಕಂಥ ಕಾಂಬಿನೇಷನ್ ಸ್ವಲ್ಪ ನೋಡ್ಬೇಕಾಗತ್ತೆ. ಚಂದ್ರ ಯಾವ ಕಾಂಬಿನೇಷನ್ ಇದೆ, ಯಾವ ನಕ್ಷತ್ರದಲ್ಲಿದೆ, ಅದು ಏನಾದ್ರು ಸಿಕ್ಸ್ ಏಟ್ ಟ್ವೆಲ್ ಅಥವಾ one four six eight twelve ಬಂದ್ರೆ ಅದನ್ನ ಸ್ವಲ್ಪ ಹೆಚ್ಚು ಮಾಡುತ್ತೆ, ಆ ಕಾಂಬಿನೇಷನ್ ಹಾಕಿದಾಗ ಹೆಚ್ಚು ಮಾಡುತ್ತೆ. ಬಟ್ ಆದ್ರೂ ಜನರಲ್ ಆಗಿ ಪರ್ಲ್ ಒಂಥರ ಸಾಫ್ಟ್ ಆಗಿರ್ತಕ್ಕಂಥ ಒಂದು ಜೆಮ್ಮು. ಆಮೇಲೆ ಬಹಳಷ್ಟು ಜನ, ನಾನು ಆವಾಗಲೇ ಈ ಜೆಮ್ ಸ್ಟೋನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಜನ ಈ ಕಲ್ಚರ್ಡ್ ಪರ್ಲ್ ಹಾಕ್ತಾರೆ. ಕಲ್ಚರ್ಡ್ ಪರ್ಲ್ ಸುಮ್ಮನೆ ಪರ್ಲ್ ತರ ಕಾಣಿಸುತ್ತೆ, ಪರ್ಲ್ ತರ ಇರುತ್ತೆ, ಬಟ್ ನಿಜವಾದ ಪರ್ಲ್ ಅಲ್ಲ ಕಲ್ಚರ್ಡ್ ಪರ್ಲು. ಅದರಲ್ಲಿ ಯಾವುದೇ ಒಂದು ಪ್ರಾಪರ್ಟೀಸ್ ಸ್ವಲ್ಪ ಹೆಚ್ಚಾಗಿರಲ್ಲ. ಸೌತ್ ಸಿ ಪರ್ಲ್ ಅಂತಾನೂ ಹೇಳ್ತಾರೆ, ಅಥವಾ Sri Lankan pearl is the vast ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನ ಶ್ರೀಲಂಕಾದಲ್ಲಿ ಸಮುದ್ರದಲ್ಲಿ ತೆಗಿತಕ್ಕಂಥ ಪರ್ಲ್ನ ವಿಶೇಷವಾಗಿ ಲಾಭ ಆಗುತ್ತೆ. ಆಮೇಲೆ ಪರ್ಲ್ ಯಾವಾಗಲೂ ಕೂಡ ರೌಂಡ್ ಆಗಿರೋದಿಲ್ಲ, ಶೇಪ್ಲೆಸ್ ಆಗಿರುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ರೌಂಡ್ ಆಗಿರ್ತಕ್ಕಂಥದ್ದು ಕನಿಷ್ಠ ನಿಮಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಪರ್ಲ್ ಆಗುತ್ತೆ. ಇದು ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು. ಯಾವ್ದಾದ್ರು ಮುತ್ತು ನಾವು ಹಾಕೊಂಡಿದೀವಿ, ನಮ್ಗೊಂದು ಐನೂರು ರೂಪಾಯಿ ಸಿಕ್ಕಿದೆ, ಒಂದು ಒಂದೂವರೆ ಸಾವಿರ ಸಿಕ್ಕಿದೆ ಅಂದ್ರೆ ಅದಕ್ಕೆ ಡೆಫಿನೆಟ್ಲಿ ಕಲ್ಚರ್ಡ್ ಪರ್ಲೆ ಅದು. ನಿಜವಾದ ಪರ್ಲ್ ಒಂದು ಕೈ ಬೆರಳಿಗೆ ಹಾಕೊಂಡಿದೀವಿ ಅಂದ್ರೆ ಅದು ಶೇಪ್ ಆಡ್ ಆಗಿರುತ್ತೆ, ರೌಂಡ್ ಇರೋದಿಲ್ಲ, ಸ್ವಲ್ಪ ವಕ್ರ ವಕ್ರ ಆಗಿರುತ್ತೆ, ಒಂಥರ ಏನೋ ಬೊಂಬೆ ಶೇಪಲ್ಲಿ ಸ್ವಲ್ಪ ಇಂದ ಬಂದಿರುತ್ತೆ. ಅದು ಒರಿಜಿನಲ್ ಆಗಿರ್ತಕ್ಕಂಥ ಪರ್ಲ್ ಅಂತ ಹೇಳಿ ಹೇಳ್ತಾರೆ. ಬಟ್ ಅದನ್ನು ಒರಿಜಿನಲ್ ಅಂತ ಹೇಳಿ ಅದಕ್ಕೂ ಅದೇ ತರ ಡೂಪ್ಲಿಕೇಟು ಮಾಡ್ತಾರೆ. So that secondary point. So ಎರಡನೇ ಪಾಯಿಂಟು, ಬಸ್ರಾ ಅನ್ನೋ ಒಂದು ಜಾಗ ಇದೆ ಸೌದಿ ಅರೇಬಿಯಾದಲ್ಲಿ, Basra pearl. So that is the highest quality pearl. So ಆ ಪರ್ಲ್ ಧರಿಸ್ಕೊಂಡ್ರೆ ವಿಶೇಷವಾಗಿ ಬಸ್ರಾ ಪರ್ಲ್ ಅಂತಾನೆ ಅದಕ್ಕೆ ಹೇಳೋದು. ಬಸ್ರಾ ಅನ್ನೋದು ಒಂದು ಜಾಗ, ಅಲ್ಲಿ ಬರ್ತಕ್ಕಂಥ ಪರ್ಲ್ ವರ್ಲ್ಡ್ ವೈಡ್ ಸಪ್ಲೈ ಮಾಡ್ತಾರೆ. ತುಂಬಾ ಜನ ರಿಚ್ ಪೀಪಲ್ ಆ ಪರ್ಲ್ನ ಯೂಸ್ ಮಾಡ್ತಾರೆ to calm down the mind. ಆಮೇಲೆ ಈ ಪರ್ಲ್ದು ಭಸ್ಮನ ತಗೊಳ್ತಾರೆ. ಯಾರು ಮನಸ್ಥಿತಿ ಚೆನ್ನಾಗಿರಲ್ಲ ಅಂಥವ್ರಿಗೆ ಪರ್ಲ್ ಭಸ್ಮ ಅಂತ ಸಿಗುತ್ತೆ. ಆಮೇಲೆ ಮಾರ್ಕೆಟಲ್ಲಿ ಈ ದೊಡ್ಡ ದೊಡ್ಡ ಮೆಡಿಕಲ್ ಸ್ಟೋರಲ್ಲೂ ಈ ಪರ್ಲ್ದು ಭಸ್ಮ ಸಿಗುತ್ತೆ. ಅದನ್ನ ಆ ಒಂದು ಮೆಡಿಸಿನ್ನ ದಯವಿಟ್ಟು ಯೂಸ್ ಮಾಡಿದ್ರೆ ಈ ಮಾನಸಿಕವಾಗಿರ್ತಕ್ಕಂಥದ್ದು, ಡಿಪ್ರೆಷನ್ ಇರ್ತಕ್ಕಂಥವ್ರು, ಅಥವಾ ಮನಸ್ಸು ಸ್ವಲ್ಪ ಕೋಪ ಜಾಸ್ತಿ ಬರ್ತಕ್ಕಂಥದ್ದು, ಅಥವಾ ಮನಸ್ಥಿತಿ ಸರಿದೇ ಇರ್ತಕ್ಕ, ಸುಮ್ ಸುಮ್ಮನೆ ಎಲ್ಲರ ಮೇಲೂ ಕೋಪ, ಎಲ್ಲರ ಮೇಲೂ ಜಗಳ ಮಾಡ್ತಕ್ಕಂಥವ್ರಿಗೆ ಈ ಪರ್ಲ್ದು ಭಸ್ಮ ಬರ್ತಕ್ಕಂಥದ್ದು. ಮತ್ತೆ ಆಯುರ್ವೇದಿಕ್ ಸ್ಟೋರಲ್ಲೂ ಕೆಲವು ಆಯುರ್ವೇದಿಕ್ ಸ್ಟೋರಲ್ಲೂ ಸಿಗ್ತಕ್ಕಂಥ ಚಾನ್ಸಸ್ಸು ಇದೆ. ಸೊ ಪರ್ಲ್ದು ಭಸ್ಮ ವಿಶೇಷವಾಗಿ ನಮ್ಮ ಮೈಂಡ್ನ ಕಾಮ್ ಮಾಡುತ್ತೆ. ಮೈಂಡ್ನ ಕಾಮ್ ಮಾಡ್ತಕ್ಕಂಥ ಟೆಕ್ನಿಕ್ಕು ಹಲವಾರಿದೆ. ಆ ಒಂದು ಟೆಕ್ನಿಕ್ ಏನು ಅಂತಂದ್ರೆ, ನಮಗೆ ಆಲೋಚನೆಗಳು ಬರ್ತಾನೆ ಇರುತ್ತೆ. ಒಂದು ಆಲೋಚನೆ ಆದ್ಮೇಲೆ ಇನ್ನೊಂದು ಆಲೋಚನೆ ಬರುತ್ತೆ. ಆ ಒಂದು ಆಲೋಚನೆ ಆದ್ಮೇಲೆ ಇನ್ನೊಂದು ಆಲೋಚನೆ ಹೋದಾಗ ಮಧ್ಯದಲ್ಲಿ ಒಂದು ಗ್ಯಾಪ್ ಬರುತ್ತೆ ನೋಡಿ, ಅದನ್ನ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡ್ತಾರೆ, you will become very brilliant. ಇದು ಟೆಕ್ನಿಕ್ ಋಷಿಗಳು ಮಾಡ್ತಾ ಇದ್ರು. ಇದು ಪ್ರತಿಯೊಬ್ಬರಿಗೂ ಯಾರ್ದೋ ಬಗ್ಗೆ ಯೋಚನೆ ಮಾಡ್ತೀವಿ. ಆ ಯೋಚನೆ ಮಾಡಿದ ತಕ್ಷಣ ಇನ್ನೊಂದು ಕಡೆ ಶಿಫ್ಟ್ ಆಗುತ್ತೆ ಇನ್ನೊಬ್ಬನ ಬಗ್ಗೆ. ಅದಾಗಿದ ತಕ್ಷಣ ಇನ್ನೊಂದು ಯಾವುದೋ ಒಂದು ನಾವು ಸೀರೆ ಅಂಗಡಿಗೆ ಹೋಗ್ಬಿಡುತ್ತೆ. ಆ ಸೀರೆ ಅಂಗಡಿಗೆ ಆಗಿದ ತಕ್ಷಣ ಯಾವುದೋ ಒಂದು ಬುಕ್ ಬಗ್ಗೆ ಯೋಚನೆ ಬರುತ್ತೆ. ಸಡನ್ ಆಗಿ ಯಾವುದೋ ಒಂದು ಮೊಬೈಲ್ ಮಾಡ್ಬೇಕಾಯ್ತು ಅಂತ ಬರುತ್ತೆ. ಈ ಆಲೋಚನೆಗಳು ಸೀರೀಸ್ ಅಲ್ಲಿ ಬರುತ್ತೆ. ಬಟ್ ಆದ್ರೆ ಒಂದು ಟೆಕ್ನಿಕ್ ನೀವು ಯೋಚನೆ ಮಾಡಿ, ಒಂದು ಆಲೋಚನೆ ಆದ್ಮೇಲೆ ಇನ್ನೊಂದು ಆಲೋಚನೆಗೆ there is some milli seconds gap ಇರುತ್ತೆ. ಆ ಗ್ಯಾಪ್ ಅಲ್ಲಿದೆ ಒಂದು ನಮ್ಮ ಮೈಂಡ್ ಪವರ್. ಆ ಗ್ಯಾಪ್ ಬಂದಿದ ತಕ್ಷಣ ನೀವು ಅಲ್ಲಿಗೆ ನಿಂತ್ಕೊಂಡ್ಬಿಡ್ಬೇಕು ಅವಾಗ ಅವಾಗ. ಇದನ್ನ ನಾವು ಒಂದು ಟೆಕ್ನಿಕಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ will become very very brilliant. ಮತ್ತೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಒಂದು ಆಲೋಚನೆ ಆದ್ಮೇಲೆ ಇನ್ನೊಂದು ಆಲೋಚನೆಯಲ್ಲಿ ಒಂದು ಗ್ಯಾಪ್ ಸಿಗುತ್ತೆ. ಅದನ್ನ ಸ್ವಲ್ಪ ಆಲೋಚನೆ ಸ್ವಲ್ಪ ಪ್ರಾಕ್ಟೀಸ್ ಅಲ್ಲಿ ಬರುತ್ತೆ. ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಮೆಂಟಲ್ ಪವರ್ ಚೆನ್ನಾಗಾಗುತ್ತೆ. ಚಿಲ್ಡ್ರನ್ಗೆ ಇದನ್ನ ಸ್ವಲ್ಪ ಹೇಳ್ಕೊಡಿ, ದೊಡ್ಡವರು ಇದನ್ನ ಸ್ಟಾರ್ಟ್ ಮಾಡ್ಬೋದು ಹೇಳಕ್ಕೆ. ಪರ್ಲ್ ಹಾಕೊಳ್ಳಿ, ವಿಶೇಷವಾಗಿ ಒಳ್ಳೇದಾಗುತ್ತೆ. Rudrakshi is very very powerful for calming the mind. ಮತ್ತೆ ಯಥೇಚ್ಛವಾಗಿ ಓಂ ಲಂ ವಂ ರಂ ಯಂ ಕ್ಷಂ ಹಂ ಸಂ ಮಾತಂಗಿಣಿ ಸ್ವಾಹ, ಆಲ್ the Chakra cleansing ಮಾಡಿ. ನನ್ನ ಯಂತ್ರ ಮಂತ್ರ ಪುಸ್ತಕದಲ್ಲಿ ಡಿಪ್ರೆಷನ್ ಇರ್ತಕ್ಕಂಥವ್ರಿಗೆ, ಸೂಸೈಡಲ್ ಟೆಂಡೆನ್ಸಿ ಇರ್ತಕ್ಕಂಥವ್ರಿಗೆ, ಘನಘೋರವಾಗಿರ್ತಕ್ಕಂಥ ಕಾಯಿಲೆ, ಅದ್ಭುತವಾದ ಪುಸ್ತಕ ಯಂತ್ರ ಮಂತ್ರ ತಂತ್ರ. ತಗೊಂಡೋಗೋರ್ಗು ಸ್ವಲ್ಪ ಯಾಕೋ ದುಡ್ಡು ಅಂತಾರೆ, ತಗೊಂಡೋದ್ಮೇಲೆ ಸರ್ ಇದಕ್ಕೆ ಬೆಲೆ ಕಟ್ಟಬಾರ್ದು ಅಂತಾರೆ. ಬಂದು ಬಂದು ಬೆಲೆ ಕಟ್ಟಬಾರ್ದು ಅಂತಾರೆ. ಫಸ್ಟ್ ಹೇಳೋಗಿರೋರೆ ವಾಪಸ್ ಸಾರಿ ಸರ್ ಅಂತ ಹೇಳಿ ಇಷ್ಟಲ್ಲ ಎಷ್ಟೋ ಜನ ಹೇಳಿದ್ದಾರೆ. ತಗೊಳ್ಳಿ, ಅದ್ಭುತವಾಗಿರ್ತಕ್ಕಂಥ ಪುಸ್ತಕ. ಅನೇಕರಿಗೆ ತೊಂದರೆ ಇರ್ತಕ್ಕಂಥದ್ದೇ, ತೊಂದರೆನ ನಿವಾರಣೆ ಮಾಡ್ತಕ್ಕಂಥ ಒಂದು ಸಾಧ್ಯತೆ ನಮ್ಮ ಯಂತ್ರ ಮಂತ್ರ ತಂತ್ರ ಋಷಿಗಳು ಕೊಟ್ಟಿರ್ತಕ್ಕಂಥದ್ರಲ್ಲಿ ನಾನೇ ಬರೆದಿರ್ತಕ್ಕಂಥ ಒಂದು ಪುಸ್ತಕ ಇದೆ. ಆಯುಧದ್ದು ಆಗಿರ್ತಕ್ಕಂಥದ್ದು, ನನ್ನ ಗುರುಗಳು ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಟ್ರೈಡ್ ಅಂಡ್ ಟೆಸ್ಟೆಡ್ ಅಂತ ಹೇಳ್ತೀವಲ್ಲ ಅದು ಇರ್ತಕ್ಕಂಥದ್ದು.